ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಅರ್ಜುನ್ ಮದುವೆಯ ಸತ್ಯ ಔಟ್ ಆಗ್ತದೆ. ಹಾಗಿದ್ದರೆ ಎಲ್ಲರ ಮುಂದೆ ಇಲ್ಲಿ ಭಾರ್ಗವಿ ಮನೆಯವರ ಮುಂದೆ, ಆ ಕಡೆ ಅರ್ಜುನ್ ಮನೆಯವರ ಮುಂದೆ ಭಾರ್ಗವಿ ಅರ್ಜುನ್ ಮದುವೆ ಸತ್ಯವನ್ನ ಬಟ ಬಯಲುಗೊಳಿಸ್ಬಿಟ್ಲ ಬೃಂದ. ಏನಾಯ್ತು ಏನ್ ಕಥ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅರ್ಜುನ್ ಅಪ್ಪನ ಹತ್ರ ಹೋಗಿದೆ, ಇಲ್ಲಿ ಸಂಧ್ಯಾ ಬಗ್ಗೆ ತುಂಬಾ ಕೆಟ್ಟದಾಗಿ ಮನೇಲಿ ಮಾತಾಡ್ತಿದ್ದಾರೆ, ದಯವಿಟ್ಟು ಅವ್ರಿಗೆ ಬುದ್ಧಿ ಹೇಳಿ ಅಂದಾಗ ನೀನ್ ಮಾತಾಡ್ತಿರುವ ಅರ್ಥ ನಾನೇ ಸಂಧ್ಯಾನ ಸಾಯಿಸಿರುವ ಹಾಗಿದೆಯಲ್ಲ ಅಂತ ಹೇಳ್ತಾರೆ. ನೀವು ಮಾಡಿಲ್ಲ ಅಂತ ಗೊತ್ತು ಡ್ಯಾಡ್, ಬಟ್ ವಿಕ್ಕಿ ಮಾಡಿದಾನೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಅಂದಾಗ ಸಿಡದೆ ಹೇಳ್ತಾರೆ ಜಿ ಪಿ ಪಾಟೀಲ್. ಇನ್ನೊಂದ್ಸತಿ ಈ ರೀತಿ ಮಾತಾಡಿದ್ರೆ ನೀನ್ ಏನ್ ಮಾಡ್ತೀನಿ ಗೊತ್ತಾ, ವಂದನ ನಿನ್ನ ಮದ್ವೆ ಫಿಕ್ಸ್ ಮಾಡ್ತೀನಿ, ನಿನ್ನ ಮದ್ವೆ ನಡೆದೇ ನಡೆಯುತ್ತೆ, ಇಲ್ಲ ಅಂದ್ರೆ ನನ್ನ ನಿನ್ನ ಸಂಬಂಧ ಕಳ್ಚಿ ಬೀಳುತ್ತೆ ಅಂತ ಎಚ್ಚರಿಕೆ ಕೊಡ್ತಾರೆ. ತದನಂತರ ಅದ ಕಡೆ ರೀತು ವಿಕ್ಕಿ ಮನೆಗೆ ಹೋಗಿದ್ದಾಳೆ. ಅಲ್ಲಿ ರೀತು ಮತ್ತೆ ವಿಕ್ಕಿ ಫುಲ್ ಖುಷಿಯಾಗಿದ್ದಾರೆ, ಮದುವೆ ಆಗ್ತದೆ ಅಂತ. ಅಲ್ಲಿ ರೀತು ಮತ್ತೆ ವಂದನ ಇಬ್ರು ಸೇರ್ಕೊಂಡು ಸಂಧ್ಯಾ ಕತೆ ಮುಗಿಸಿರ್ಬೋದು ಅನ್ಸುತ್ತೆ. ಬಟ್ ಬೃಂದ ಯಾವುದೇ ರೀತಿಲೂ ಕೂಡ ಸಂಧ್ಯಾ ಸಾವಲ್ಲಿ ಭಾಗಿ ಇಲ್ಲ ಅನ್ನೋದು ಖಾತ್ರಿ ಆಗ್ತದೆ. ಇದೆಲ್ಲದರ ಜೊತೆಗೆ ಶಕುಂತಲಾ ಭಾರ್ಗವಿ ಭೇಟಿ ಆಗತ್ತೆ. ಜಿ ಪಿ ಪಾಟೀಲ್ ಬಗ್ಗೆ ಇರೋ ಗೌರವ ಕೂಡ ಹೊರಟೋಯ್ತು, ಅವರೇನೆ ಸಂಧ್ಯಾನ ಸಾಯಿಸಿರೋದು ಅಂತ ಭಾರ್ಗವಿ ಹೇಳ್ತಾರೆ. ಇದ್ರ ನಡುವೆ ನಾನು ಅಸಿಸ್ಟೆಂಟ್ ಜೊತೆ ಮದುವೆ ಆಗಿದ್ದೀನಿ ಅನ್ನೋ ವಿಷಯವನ್ನ ಕೂಡ ಶಕುಂತಲಾರ್ಗೆ ಭಾರ್ಗವಿಯಿಂದ ಗೊತ್ತಾಗುತ್ತೆ. ಇಲ್ಲಿ ಎಷ್ಟು ಸುಳ್ಳು ಹೇಳಿದಾನೆ, ಹೇಗೆ ಅರ್ಗಿಸ್ಕೋತಾಳೆ ಈ ಹುಡುಗಿ ಅಂತ ಶಕುಂತಲಾ ಅನ್ಕೋತಾರೆ. ನಂತರ ಭಾರ್ಗವಿ ಮನೆಯಲ್ಲಿ ಅವಳ ಮದುವೆ ಮಾತುಕತೆ ಆಗತ್ತೆ. ಇಲ್ಲಿ ಅರ್ಜುನ್ಗೆ ಕಾಲ್ ಮಾಡಿದ್ದೆ, ದಯವಿಟ್ಟು ಬಂದು ಮನೆಯಲ್ಲಿ ಮದುವೆ ವಿಷಯ ಮಾತಾಡಿ ಅಂತ ಹೇಳ್ತಾಳೆ. ಇದ್ರ ನಡುವೆ ಬೆಳಗ್ಗೆ ಆಗ್ತಿದ್ದಾಗೆ ಅರ್ಜುನ್ ಬೃಂದ ಹತ್ರ ನನ್ನ ಮತ್ತೆ ಬೃಂದ ಲವ್ ಲವರ್ಸ್ ಅಲ್ಲ ನಾವಿಬ್ರು ಈಗ, ಯಾಕಂದ್ರೆ ನಾವಿಬ್ರು ಮದುವೆ ಆಗ್ಬಿಟ್ವಿ, ಈಗ ನಾವಿಬ್ರು ಗಂಡ ಹೆಂಡತಿ ಅನ್ನೋ ವಿಷಯವನ್ನ ಹೇಳ್ತಾನೆ. ಈ ಒಂದು ವಿಷಯ ಬೃಂದಾಗೆ ಆಘಾತ ತರತ್ತೆ. ತದನಂತರ ಭಾರ್ಗವಿ ಮನೆಗೆ ಹೋಗಿದ್ದೆ, ನಿಮ್ಮ ಮಗಳು ನಿಮ್ಗೆ ಹೇಳ್ದೆ ಕೇಳದೆ ಮದುವೆ ಆಗಿದ್ದಾಳೆ ಅಂತ ಹೇಳಿ ಭಾರ್ಗವಿ ಮದುವೆ ಗುಟ್ಟನ್ನ ಮನೆಯವ್ರ ಮುಂದೆ ರಟ್ ಮಾಡ್ತಿದ್ದಾಳೆ. ಅವಳ ಒಂದು ತಾಳಿಯನ್ನ ಕಿತ್ತು ಮನೆಯವ್ರ ಮುಂದೆ ತೋರಿಸ್ತಿದ್ದಾಳೆ. ಇದ್ರ ಮುಖಾಂತರ ಭಾರ್ಗವಿ ಮದುವೆ ಗುಟ್ಟು ಅವರ ಮನೆಯವ್ರ ಮುಂದೆ ಬಟ್ಟ ಬಯಲಾಗಿದೆ.